ವಾಹನ ಸಂಚಾರದ ರಸ್ತೆಯಲ್ಲೇ ಆಟೋ ಚಾಲಕರ ದರ್ಬಾರ್. ಮುಖ್ಯ ರಸ್ತೆಯಲ್ಲಿ ಆಟೋ ಚಾಲಕರ ದರ್ಬಾರ್, ಸಂಚಾರ ಅಸ್ತವ್ಯಸ್ತ. ವಾಹನಗಳು ಓಡಾಡುವ ರಸ್ತೆಯಲ್ಲಿ ಆಟೋ ಚಾಲಕರ ಅಕ್ರಮ ದರ್ಬಾರ್. ಸಂಚಾರ ನಿಯಮಗಳಿಗೆ ಸವಾಲು. ರಸ್ತೆಯಲ್ಲೇ ಆಟೋ ಚಾಲಕರ ದರ್ಬಾರ್ ಜೋರು. ಜನಜೀವನಕ್ಕೆ ಅಡ್ಡಿ. ವಾಹನ ಸಂಚಾರದ ರಸ್ತೆಯಲ್ಲಿ ಆಟೋ ಚಾಲಕರ ದರ್ಬಾರ್. ರಸ್ತೆ ಆಟದ ಮೈದಾನವಾಯಿತೆ. ಆಟೋ ಚಾಲಕರ ದರ್ಬಾರ್ ಜೋರಾಗಿದೆ. ಶ್ರೀದೇವಿ ಕಾಲೇಜು ಮುಂಭಾಗದಲ್ಲಿ ಆಟೋ ಚಾಲಕರಿಂದ ವಾಹನ ಚಾಲಕರಿಗೆ ತೊಂದರೆ. ರಾಷ್ಟ್ರೀಯ ಹೆದ್ದಾರಿ NH 4ನಿಂದ ತುಮಕೂರು ನಗರಕ್ಕೆ ಹಾದು ಹೋಗುವ ಶ್ರೀದೇವಿ ಕಾಲೇಜು ರಸ್ತೆ. ದಿನನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡುವ ರಸ್ತೆಯಲ್ಲಿ ಆಟೋ ಚಾಲಕರ ದರ್ಬಾರ್ ನಡೆಯುತ್ತಿದೆ. ಆಟೋ ಚಾಲಕರು ತಮ್ಮದೇ ರಸ್ತೆ ಎಂಬುವ ರೀತಿಯಲ್ಲಿ ಆಟೋಗಳನ್ನು ಮಧ್ಯ ರಸ್ತೆಯಲ್ಲಿ ನಿಲ್ಲಿಸಿಕೊಂಡು ಸಂಚಾರಕ್ಕೆ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡುತ್ತಾ ತಮ್ಮದೇ ರಸ್ತೆ ಎಂಬುವ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ತುಮಕೂರು ನಗರಕ್ಕೆ ಆಗಮಿಸುವ ವಾಹನಗಳಿಗೆ ತೊಂದರೆಯಾಗುತ್ತಿದೆ. ತದನಂತರ ರಾಷ್ಟ್ರೀಯ ಹೆದ್ದಾರಿ NH 4ನಿಂದ ತುಮಕೂರು ನಗರಕ್ಕೆ ಬರುವಂತಹ ವಾಹನ ಚಾಲಕರು ಸುಗಮ ಸಂಚಾರಕ್ಕೆ ಹೆಸರಾಂತ ಶ್ರೀದೇವಿ ಕಾಲೇಜು ಮುಂಭಾಗದಲ್ಲಿ ಆಟೋ ಚಾಲಕರು ವಾಹನ ಚಾಲಕರಿಗೆ ತೊಂದರೆ ಉಂಟು ಮಾಡುತ್ತಿದ್ದಾರೆ.
ಇಳಿದ್ಬಿಟ್ಟೆ ಮಾಡು ವಿಡಿಯೋನ, ಇಳಿದ್ಬಿಟ್ಟೆ ಮಾಡು.